ಈ ದಿನ ಏನು ನಮ್ಮ ಚಿಕ್ಕ ತಿರುಪತಿ ಅಂದರೆ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿ, ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ನಾವು ಭಗವಂತನ ದರ್ಶನಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಭಗವಂತ ಈ ದೇವಸ್ಥಾನದಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಗೆ ಮತ್ತು ಈ ಸರ್ಕಾರಕ್ಕೆ, ಸ್ಥಳೀಯವಾಗಿ ಚುನಾಯಿತರಾಗಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ದೇವಸ್ಥಾನದಲ್ಲಿ ಏನು ಅವ್ಯವಸ್ಥೆಗಳು ಎದ್ದು ಕಾಣ್ತಾ ಇದೆ, ಇಲ್ಲಿ ಜನ ಬಂದು ಹೋಗೋದಕ್ಕೆ ಸರಿಯಾದಂಥ ರೀತಿಯಲ್ಲಿ ವ್ಯವಸ್ಥೆಗಳಿಲ್ಲ. ಇದನ್ನು ದಯವಿಟ್ಟು ಸರಿ ಮಾಡಬೇಕು. ಯಾಕಂದರೆ ಪಕ್ಕದಲ್ಲಿ ತಮಿಳ್ನಾಡಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ನಮ್ಮ ಬಾರ್ಡ್ರ್ ಇರೋದ್ರಿಂದ ಮತ್ತು ಕರ್ನಾಟಕದಿಂದನೂ ಲಕ್ಷಾಂತರ ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದನೂ ಇಲ್ಲಿ ಬಂದೇನು ಹೋಗ್ತಾ ಇದ್ದಾರೆ. ಇಲ್ಲಿ ದರ್ಶನ ಮಾಡೋದಕ್ಕೆ ಸುಮಾರು ಮೂರು ಅವರ್ ನಾಲ್ಕು ಅವರು ಕ್ಯೂವಲ್ಲಿ ನಿಂತ್ಕೊಂಡು ಒಳಗಡೆ ಹೋದಂಥವ್ರು ಹೊರಗಡೆ ಬರೋದಕ್ಕೆ ವ್ಯವಸ್ಥೆಗಳಿಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಆಗಿದೆ. ಎಲ್ಲ ದಾರಿಗಳು ಬಂದ್ ಮಾಡಿದ್ದಾರೆ. ಎಲ್ಲಿಂದ ಒಳಗಡೆ ಹೋಗ್ತಾರೋ ಅಲ್ಲಿಂದನೇ ಹೊರಗಡೆ ಬರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡಿ ಇವರು ವೈಯಕ್ತಿಕ ಇದನ್ನ ಇಟ್ಕೊಂಡು ಇಲ್ಲಿ ಯಾರೋ ಅಧಿಕಾರಿ ಇದ್ದಾರೆ, ಇನ್ಯಾರೋ ಅಧಿಕಾರಿ ಬರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿ ಇವತ್ತೇನು ದೇವಸ್ಥಾನದಲ್ಲಿ ಅವ್ಯವಸ್ಥೆ ನಡೆದಿದೆ. ಇದನ್ನು ಈ ಸರ್ಕಾರದವರು ಮತ್ತು ಮುಜರಾಯಿ ಇಲಾಖೆ ಡಿ ಸಿ ಅವರಿಂದ ಹಿಡಿದು ಎ ಸಿ ಅವರಿಂದ ಹಿಡಿದು ತಹಶೀಲ್ದಾರಿಂದ ಹಿಡಿದು ಶಾಸಕರಿಂದ ಹಿಡಿದು ಪ್ರತಿಯೊಬ್ಬರೂ ಬಂದು ಇಲ್ಲಿ ಜನ ಏನು ಇವತ್ತು ಬೈಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಸಂತೋಷದಿಂದ ಇವತ್ತೇನು ಭಗವಂತನ ದರ್ಶನಕ್ಕೆ ಬಂದಿದ್ದಂಥ ಸಂದರ್ಭದಲ್ಲಿ ಸರಿಯಾದಂಥ ರೀತಿಯಲ್ಲಿ ವ್ಯವಸ್ಥೆ ಆಗ್ತಾ ಇಲ್ಲ, ದೇವ್ರ ದರ್ಶನ ಆಗ್ತಾ ಇಲ್ಲ ಅಂತೇಳಿ ದಯವಿಟ್ಟು ಇದನ್ನು ಕೂಡಲೇ ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ನಾನು ಮನವಿ ಮಾಡ್ಕೊತೀನಿ.